ಇನ್ನು ರಣಮಳೆಗೆ K.R ಮಾರ್ಕೆಟ್ನಲ್ಲಿ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. K.R ಮಾರ್ಕೆಟ್ನಲ್ಲಿ ಗಿಜಿ ಗಿಜಿ ಅಂತ ಜನ ಇರ್ತಾರೆ ಯಾವಾಗಲೂ. ನಿರಂತರ ಮಳೆಯಿಂದಾಗಿ ಮನೆಯಿಂದ ಹೊರಗಡೆ ಜನ ಬರ್ತಾ ಇಲ್ಲ ಇವತ್ತು. IT ಸಿಟಿಯಲ್ಲಿ ರಣಮಳೆಗೆ ಈಗ ವ್ಯಾಪಾರವೂ ಕೊಚ್ಚಿ ಹೋಗಿದೆ. ವ್ಯಾಪಾರವನ್ನೇ ನಂಬಿಕೊಂಡು ಸುಮಾರು 4 ಗಂಟೆಗೆ ವ್ಯಾಪಾರಸ್ಥರು K.R ಮಾರ್ಕೆಟಿಗೆ ಬರ್ತಾರೆ. ಗ್ರಾಹಕರಿಲ್ಲ, ಬಿಕೋ ಅಂತಿದೆ K.R market. ಮಳೆಯಿಂದಾಗಿ ಹೂ ತರಕಾರಿ ಮಾರಾಟ ಆಗ್ತಾ ಇಲ್ಲ K.R ಮಾರ್ಕೆಟ್ನಲ್ಲಿ. ಬೆಂಗಳೂರಿನ ಅತಿ ದೊಡ್ಡ ಮಾರ್ಕೆಟ್ ಅಂದ್ರೆ K.R market. ಈ K.R ಮಾರ್ಕೆಟ್ಗೆ ಗ್ರಾಹಕರ ಸಂಖ್ಯೆ ಈಗ ಗಣನೀಯ ಇಳಿಕೆಯಾಗಿದೆ. ರಣಮಳೆಗೆ K.R ಮಾರ್ಕೆಟ್ನಲ್ಲಿ ವ್ಯಾಪಾರ ಇಲ್ಲ ಅಂತ ಈಗ ವ್ಯಾಪಾರಸ್ಥರು ಕಂಗಾಲಾಗಿ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಪಾಪ ಬೆಳಿಗ್ಗೆ 3 ಗಂಟೆ 4 ಗಂಟೆಗೆಲ್ಲ ಬಂದು ಅಲ್ಲಿ ವ್ಯಾಪಾರ ಕುತ್ಕೊಂಡಿರ್ತಾರೆ. ವ್ಯಾಪಾರಸ್ಥರಿಗೆ ಮಳೆ ಚಳಿ ಗಾಳಿ ಅಂತ ಅವರು ನೋಡಲ್ಲ. ಮಳೆ ಗಾಳಿ ಚಳಿ ಅಂತ ನೋಡ್ತಾ ಇದ್ರೆ ಅವ್ರ ಹೊಟ್ಟೆ ತುಂಬಲ್ಲ. ಆದರೆ ಇವತ್ತು ಗ್ರಾಹಕರು ಹೋಗ್ತಾ ಇಲ್ಲ. ಈ ಮಳೆಗೆ ಯಾರು ಹೋಗ್ತಾರೆ? ಇವತ್ತು ತರಕಾರಿ ಇಲ್ದಿದ್ರೂ ಪರವಾಗಿಲ್ಲ, ಹೂವು ಇಲ್ದಿದ್ರೂ ಪರವಾಗಿಲ್ಲ, ಇವತ್ತು ಬೇಡವೇ ಬೇಡ ಅಂತ ಡಿಸೈಡ್ ಮಾಡದಂತೆ ಕಾಣಿಸ್ತಾ ಇದೆ ಜನ. ಹಾಗಾಗಿ K.R ಮಾರ್ಕೆಟ್ನಲ್ಲಿ ಗ್ರಾಹಕರ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗಿದೆ. ಇಷ್ಟು ದಿವಸ ಇರೋ ವ್ಯಾಪಾರಕ್ಕೂ ಇವತ್ತಿನ ವ್ಯಾಪಾರಕ್ಕೂ ಬಹಳ ಕಮ್ಮಿ ಆಗಿದೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದರ ದುಪ್ಪಟ್ಟು ಜನ ಇರ್ತಾ ಇದ್ರು, ಇದರ ದುಪ್ಪಟ್ಟು ಜನ K.R ಮಾರ್ಕೆಟ್ನಲ್ಲಿ ಇರ್ತಾ ಇದ್ರು. ಆದರೆ ಈಗ ಜನ ಕಮ್ಮಿ ಆಗಿದೆ, ವ್ಯಾಪಾರಸ್ಥರು ಕಮ್ಮಿ ಆಗಿದ್ದಾರೆ, ಗ್ರಾಹಕರು ಬರ್ತಾ ಇಲ್ಲ. ನೋಡಿ ಹೆಂಗ್ ಬರಕ್ ಸಾಧ್ಯ ಆಗ್ತದೆ? K.R ಮಾರ್ಕೆಟ್ನ ಪರಿಸ್ಥಿತಿ ಗಮನಿಸ್ತಾ ಇದ್ದೀರಾ. ಅಷ್ಟು ಎಲ್ಲ ಕಡೆನೂ ಕೂಡ ಈಗ ಜಲದಿಗ್ಬಂಧನ ಆಗಿದೆ. ದಶದಿಕ್ಕುಗಳಲ್ಲೂ ಜಲದಿಗ್ಬಂಧನ ಇದ್ರೆ ಜನ ಹೆಂಗ್ ಬರಕ್ ಸಾಧ್ಯ ಆಗ್ತದೆ? ಈ ಥರ ಮಳೆ ನಿರಂತರವಾಗಿ ಸುರಿತಾ ಇದ್ರೆ ವಾಹನ ಸವಾರರಿಗೂ ಸಮಸ್ಯೆ ಆಗುತ್ತೆ. ಒಟ್ಟಿನಲ್ಲಿ ಬೆಂಗಳೂರಿನ ಅನೇಕ ಭಾಗ ಈಗ ಮುಳುಗಡೆಯ ಸ್ಥಿತಿಗೆ ಬಂದು ನಿಂತಿದೆ. ಬಹಳ ಮುಖ್ಯವಾಗಿ ರಾಜ್ಯದ ಬೆಂಗಳೂರಿನ ಅತಿ ದೊಡ್ಡ ಮಾರ್ಕೆಟ್ ಅಂದರೆ ಅದು K.R market. ಈ K.R ಮಾರ್ಕೆಟ್ನಿಂದ ಈಗ ಪ್ರತ್ಯಕ್ಷವಾಗಿ ವರದಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಲಕ್ಷ್ಮಿ. ಎಸ್ ಲಕ್ಷ್ಮಿ, ಬಹಳ ಮುಖ್ಯವಾಗಿ ಇವತ್ತು ಬೆಂಗಳೂರಿನ ದೊಡ್ಡ K.R market. ಈ K.R ಮಾರ್ಕೆಟ್ನಲ್ಲಿ ಜನ ಸದಾ ಗಿಜಿಗಿಜಿ ಅಂತ ಇರ್ತಾರೆ. ವ್ಯಾಪಾರಸ್ಥರು ಕೂಡ ಬೆಳಿಗ್ಗೆ 4 ಗಂಟೆಯಿಂದನೇ ಅಲ್ಲಿ ಬಂದು ಕುತ್ಕೊಂಡಿರ್ತಾರೆ. ಇವತ್ತು ವ್ಯಾಪಾರಸ್ಥರೇನೇ ಇದೆ, ಆದರೆ ಜನ ಇಲ್ಲ ಅನ್ನುವಂತಹ ಮಾಹಿತಿ ಇದೆ. ಹೇಗಿದೆ ಸದ್ಯದ ಪರಿಸ್ಥಿತಿ ಲಕ್ಷ್ಮಿ ಈಗ?
ಸಚಿನ್, ಬೆಂಗಳೂರಿಗರಿಗೆ ಹೊಟ್ಟೆ ತುಂಬಿಸ್ತಾ ಇರುವಂತದ್ದು ಅದು ಬೆಂಗಳೂರಿನ K.R market. ಒಂದಷ್ಟು ಜನರು K.R ಮಾರ್ಕೆಟ್ನಲ್ಲಿ ಕೆಲಸ ಮಾಡಿಕೊಂಡು ತಮ್ಮ ಜೀವನವನ್ನ ನಡೆಸ್ತಾ ಇರುವಂತದ್ದು. ಆದ್ರೆ ಇವತ್ತು ಏನು brand Bengaluru, IT city, garden city ಅಂತ ಏನೆಲ್ಲ ಕರೆಸ್ಕೊಳ್ಳುತ್ತೆ, ಇವತ್ತು ಎಲ್ಲರೂ ಚೀಮಾರಿ ಹಾಕುವಂತ ಸ್ಥಿತಿ ಬೆಂಗಳೂರಿನಲ್ಲಿ ಬಂದಿರುವಂತಹದ್ದು. ವ್ಯಾಪಾರಸ್ಥರ ಹೊಟ್ಟೆಗೆ ಒಂದು ತಣ್ಣೀರ್ ಬಟ್ಟೆ ಕಟ್ಟುವಂತ ಪರಿಸ್ಥಿತಿ ಬಂದಿರುವಂತದ್ದು. ಯಾಕಂತಂದ್ರೆ K.R ಮಾರ್ಕೆಟಲ್ಲಿ ಯಾವಾಗ್ಲೂ ಸತತವಾಗಿ ಜನ ಜಂಗುಳಿಲಿ ಕೂಡಿರುವಂತದ್ದು. ಜನರು, ಸಾಕಷ್ಟು ಜನರು ಇಲ್ಲಿ ಬಂದು ವ್ಯಾಪಾರ ಮಾಡುವುದಕ್ಕೆ ಮುಂದಾಗ್ತಾರೆ. ಅದ್ರ ಜೊತೆಗೆ ಗ್ರಾಹಕರು ಸಹ ಇಲ್ಲಿಗೆ ಭೇಟಿ ನೀಡಿ ತಗೊಳ್ಳೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಆದ್ರೆ ಇವತ್ತು 2 ದಿನ ಏನು ಮಳೆ ಸುರಿದಿದೆ, ಆ ನಿಟ್ಟಿನಲ್ಲಿ ಯಾವುದೇ ರೀತಿಯಾಗಿ ವ್ಯಾಪಾರನೂ ಇಲ್ಲ, ಮಾರಾಟ ಮಾಡೋರು ಇಲ್ಲ, ಜೊತೆಗೆ ಗ್ರಾಹಕರು ಇಲ್ಲ.
ಯಾಕಂದ್ರೆ ನಾನು ಹೇಳೋದಕ್ಕಿಂತ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೀನಿ ಸಚಿನ್, ನೀವು ನೋಡ್ಬೋದು ಯಾವ ರೀತಿಯಾಗಿ ಗ್ರಾಹಕರು ಇಲ್ಲದೆ ಈ ಎಲ್ಲ ಹೂಗಳನ್ನ ಹೀಗೆ ರಸ್ತೆ ಉದ್ದಕ್ಕೂ ಸಹ ಏನು ಬಿಸಾಕ್ಬಿಟ್ಟು ಹೋಗಿರುವಂತಹ ದೃಶ್ಯಾವಳಿಗಳನ್ನ ನಾವು ಈಗ ಗಮನಿಸಬಹುದು. ಯಾವ ರೀತಿಯಾಗಿ ವ್ಯಾಪಾರ ಇಲ್ಲದೆ ಜನರು ಈ ರೀತಿಯಾಗಿ ಸಂಪೂರ್ಣವಾಗಿ ಹೂಗಳನ್ನಾಗಿರ್ಬೋದು, ತುಳಸಿಯ ಗರಿಯನ್ನಾಗಿರ್ಬೋದು, ಈ ರೀತಿಯಾಗಿ ರಸ್ತೆ ಉದ್ದಕ್ಕೂ ಬಿಸಾಕ್ಬಿಟ್ಟು ಹೋಗಿರುವಂತಹ ದೃಶ್ಯಾವಳಿ ಈಗ KR ಮಾರ್ಕೆಟ್ನಲ್ಲಿ ನಮಗೆ ಲಭ್ಯವಾಗ್ತಾ ಇರುವಂತದ್ದು. ಕೇವಲ ಏನು ಹೂವಿನ ವ್ಯಾಪಾರಸ್ಥರಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ಏನು ಹಣ್ಣುಗಳ ವ್ಯಾಪಾರಸ್ಥರಿಗಾಗಿರ್ಬೋದು, ತರಕಾರಿ ವ್ಯಾಪಾರ ಮಾಡುವಂತರಾಗಿರ್ಬೋದು, ಎಲ್ಲರಿಗೂ ಸಹ ಇದು ಒಂದು ರೀತಿಲಿ ಹೊಡೆತ ಬಿದ್ದಿರುವಂತಹದ್ದು. ಮಳೆ ಅನ್ನುವಂತಹದ್ದು ನಮ್ಮ ಜೀವನಕ್ಕೆ ಮಾತ್ರ ಅಲ್ಲ, ನಮ್ಮ ಹೊಟ್ಟೆಗೂ ಸಹ ಈಗ ತಣ್ಣೀರ್ ಬಟ್ಟೆಯನ್ನ ನೀಡ್ತಾ ಇರುವಂತದ್ದು ಅಂತ ಹೇಳಿ ಇಲ್ಲಿರುವಂತಹ ಏನು ವ್ಯಾಪಾರಸ್ಥರು ಸಹ ಈಗಾಗಲೇ ತಮ್ಮ ಗೋಳನ್ನ ಹೇಳ್ಕೊಂಡಿರುವಂತದ್ದು. ದಿನಕ್ಕೆ ಏನಿಲ್ಲ ಅಂದ್ರೆ ನಾವು 6,000 ರಿಂದ 7,000 ರೂಪಾಯಿಯಷ್ಟು ವ್ಯಾಪಾರವನ್ನ ಮಾಡ್ತಾ ಇದ್ವಿ, ಜೀವನವನ್ನ ಸಾಗಿಸ್ತಾ ಇದ್ವಿ. ಆದ್ರೆ ಅದ್ಯಾವುದು ಈ ಸದ್ಯಕ್ಕೆ ಅಸಾಧ್ಯ, ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ವ್ಯಾಪಾರಸ್ಥರನ್ನ ನಾವು ಮಾತಾಡಿಸಿದಾಗ ತಮ್ಮ ಅಭಿಪ್ರಾಯವನ್ನ ಈಗಾಗಲೇ ವ್ಯಕ್ತಪಡಿಸಿರುವಂತಹದ್ದು ಸಚಿನ್. ಅದ್ರ ಜೊತೆಗೆ ಏನು ಅಂತಂದ್ರೆ ನಾವು ಗಮನಿಸಬಹುದು, ಯಾವಾಗ್ಲೂ ಜನಜಂಗುಳಿ ಇರ್ತಾ ಇತ್ತು ಇಲ್ಲಿ, ಬಟ್ ಸದ್ಯಕ್ಕೆ ಜನರು ಇಲ್ಲದೆ ಇರೋದ್ರಿಂದಾಗಿ ಜನ ಜಂಗುಳಿ ಇಲ್ಲಿ ಇಲ್ಲ. ನಾನು ಇಲ್ಲಿ ಇರುವಂತಹ ಒಬ್ಬ ಹೂವಿನ ವ್ಯಾಪಾರಸ್ಥರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಸರ್, ಮುಂಚೆ ಹೇಗ್ ವ್ಯಾಪಾರ ಆಗ್ತಿತ್ತು, ಈಗ ಹೇಗ ಆಗ್ತಿದೆ?
ಮಳೆ ಬಂದರೆ ವ್ಯಾಪಾರ ಮಾಡೋಕ್ಕಾಗಲ್ಲ ಮೇಡಮ್. ಯಾಕಂದರೆ ಯಾರು ಜನ ಹೊರಗಡೆ ಬರಲ್ಲ ಆಚೆಯಿಂದ. ಜನ ವ್ಯಾಪಾರ ಮಾಡೋ ಅರ್ಧ ಬೆಲೆ ಕೊಡ್ತಾರೆ ಈಗ, ಆದರೂ ತಗೊಂಡಾಗ ಬರ್ತಾ ಇಲ್ಲ ಯಾರು ಕೂಡ. ಆದ್ರೂ ವ್ಯಾಪಾರನೇ ಇಲ್ಲ, ಎಲ್ಲ ಲಾಸ್ ಮಾಡ್ಕೊಂಡೇ ಹೋಗ್ತಾ ಇದ್ದೀವಿ ಯಾರಾದರೂ.
ಓಕೆ, ಸದ್ಯಕ್ಕೆ ಇವತ್ತು ಎಷ್ಟು ಮಟ್ಟಿಗೆ ನಷ್ಟ ಆಗಿದೆ ತಮಗೆ?
ನಷ್ಟ ಇವತ್ತು ಏನು ಹೆಚ್ಚಿಗೆ ಒಂದು 5,000 ರೂಪಾಯಿ ವ್ಯಾಪಾರ ಆಗಿದೆ. 20,000 ಬಂಡವಾಳ ಹಾಕಿದ್ದೀವಿ, 15,000 ಮಾಡಿದ್ದೀವಿ, 5,000 ರೂಪಾಯಿ ಲಾಸ್ ಆಗಿದೆ.
ಓಕೆ, ಲಾಭ ಇಲ್ಲ.
ಲಾಭ ಇಲ್ಲ, ಲಾಭ ಇಲ್ಲ, ನನ್ನಲ್ಲೇ ಹೋಗಿದೆ ಇನ್ನೂ 5,000 ಅಷ್ಟು.
ಓಕೆ, ನಿಮ್ಗೆ ಏನಾದ್ರೂ ಸಹಾಯ ಹಸ್ತ ಸಿಗುತ್ತಾ ಹೇಗೆ?
ಯಾವುದು ಸಿಗಲ್ಲ, ಸಿಗೋದೇ ಇಲ್ಲ ಯಾರು ಕೂಡ.
ಯಾವ್ದು ಸಿಗದೇ ಇಲ್ಲ, ಓಕೆ, ಸೊ ಸಚಿನ್, ನೋಡಿದ್ರಲ್ಲ ಇಲ್ಲಿರುವಂತಹ ವ್ಯಾಪಾರಸ್ಥರು ಹೇಳಿರುವಂತದ್ದು ನಮ್ಗೆ ಯಾವುದೇ ರೀತಿಯಾದಂತಹ ಸಹಾಯನೂ ಸಹ ಸಿಗೋದಿಲ್ಲ, ಇದರಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ, ಏನು ವ್ಯಾಪಾರ ಸಂಪೂರ್ಣವಾಗಿ ತುಂಬಾ ಕಡಿಮೆ ಆಗಿದೆ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರು ಮತ್ತು ವ್ಯಾಪಾರಸ್ಥರ ಮಾತಾಗಿರುವಂತದ್ದು. ಸಚಿನ್.
ಧನ್ಯವಾದ ಲಕ್ಷ್ಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದು ಕಡೆ KR market ಅಕ್ಷರಶಃ ಇವತ್ತು ವ್ಯಾಪಾರಸ್ಥರ ಹೊಟ್ಟೆಗೆ ಈಗ ತಣ್ಣೀರು ಬಟ್ಟೆ ಹಾಕೊಳ್ಳುವಂತಹ ಪರಿಸ್ಥಿತಿ. ಯಾಕಂದ್ರೆ ಬೆಳ್ಳಂಬೆಳಗ್ಗೆ ಬಂದಿರ್ತಾರೆ ಪಾಪ, ಕಷ್ಟಪಟ್ಟು ದುಡಿಮೆ ಮಾಡಬೇಕು ಅಂತ. ಆದರೆ ಇವತ್ತು ಏನಾಗ್ತಾ ಇದೆ ಅಂದ್ರೆ ಇವತ್ತು ಮಳೆಯಿಂದ ವ್ಯಾಪಾರ ಆಗ್ತಾ ಇಲ್ಲ ಅಂತ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ.